ಹಾ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಆ ಛಂದಸ್ಸಿನಲ್ಲಿ ಮಾತ್ರಾಗಣಗಳನ್ನ ತಿಳ್ಕೊಂಡ್ವಿ. ಮಾತ್ರಾಗಣಗಳು ಯಾವ್ಯಾವು? ಕಂದಪದ್ಯ, ಷಟ್ಪದಿ. ಈಗ ಅಕ್ಷರಗಣ. ಅಕ್ಷರಗಣ ನೀವು ತಿಳ್ಕೊಳ್ಬೇಕು ಅಂದ್ರೆ ತುಂಬಾ ಆ ತಿಳ್ಕೊಳ್ಬೇಕು. ಅಲ್ಲಿ ಸೂತ್ರಗಳು ತುಂಬಾ ಇರುತ್ತೆ. ಅಕ್ಷರಗಳನ್ನ ಆಧಾರವಾಗಿ ಇಟ್ಕೊಂಡು ಗಣ ವಿಂಗಡಣೆ ಮಾಡೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಅಕ್ಷರಗಣ ಅಂತೇಳಿ ಕರ್ಕೊಳ್ತೀವಿ. ಅದಕ್ಕೆ ಒಂದು ಸೂತ್ರ ಇದೆ, ಯಾಮಾತ ರಾಜ ಬಾನ ಸಲಗಂ. ಅಂದ್ರೆ ಅಲ್ಲಿ ಆ ಮಾತ್ರೆಗಳಿಗೆ ಇಂಥ ಗಣ ಅಂತೇಳಿ ಹೆಸರನ್ನ ಕೊಟ್ಟಿದ್ದಾರೆ. ಅಂದ್ರೆ ಮೊದಲಲ್ಲಿ ಗುರು ಲಘು ಬಂದ್ರೆ ಯಗಣ, ಮೂರು ಆ ಗುರು ಬಂದ್ರೆ ಮಗಣ, ಮ ಕೊನೆಯಲ್ಲಿ ಲಘು ಬಂದ್ರೆ ತಗಣ, ಮೊದಲಲ್ಲಿ ಮಧ್ಯದಲ್ಲಿ ಗು ಲಘು ಬಂದ್ರೆ ರಗಣ, ಮಧ್ಯದಲ್ಲಿ ಗುರು ಬಂದ್ರೆ ಜಗಣ, ಮೊದಲಲ್ಲಿ ಗುರು ಬಂದ್ರೆ ಬಗಣ, ಮೂರು ಲಘು ಬಂದ್ರೆ ನಗಣ, ಕೊನೆಯಲ್ಲಿ ಗುರು ಬಂದ್ರೆ ಸಗಣ ಅಂತೇಳಿ. ಅದಕ್ಕೆ ಒಂದು ಸೂತ್ರ ಇದೆ ನೋಡ್ರಿ, ಗುರು ಲಘು ಮೂರಿರೆ ಮನಗಣ. ಅಂದ್ರೆ ಗುರು ಮೂರಿದ್ರೆ ಮಗಣ, ಲಘು ಮೂರಿದ್ರೆ ನಗಣ. ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಅಂದ್ರೆ ಮೊದಲು ಗುರು ಬಂದ್ರೆ ಬಗಣ, ಮೊದಲು ಲಘು ಬಂದ್ರೆ ಯಗಣ. ಗುರು ಲಘು ನಡುವಿರೆ ಜರಗಣ, ಅಂದ್ರೆ ಮದ್ ಮಧ್ಯ ಗುರು ಬಂದ್ರೆ ಜಗಣ, ಮಧ್ಯ ಲಘು ಬಂದ್ರೆ ರಗಣ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮೆಂಬರ್, ಅಂದ್ರೆ ಗುರು ಕೊನೆಗೆ ಬಂದ್ರೆ ಸಗಣ, ಗು ಲಘು ಕೊನೆಗೆ ಬಂದ್ರೆ ತಗಣ. ನೀವು ಇದನ್ನ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಅದನ್ನ ಸುಲಭವಾಗಿ ತಿಳ್ಕೊಳ್ಳೋದಕ್ಕೋಸ್ಕರ ಯಾ ಮಾತ ರಾಜ ಬಾನ ಸಲಗಮ್ ಅಂದ್ರೆ ಲಘು ಗುರು ಅಂತೇಳಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ಅಕ್ಷರಗಣಗಳಲ್ಲಿ ನಾವು ಮೇನ್ ಆಗಿ ಕೇ ಕಾ ನೋಡೋದು ವೃತ್ತಗಳು. ಆರು ವೃತ್ತಗಳು ಇದರಲ್ಲಿ ಬರ್ತವೆ. ನೀವು ಪ್ರತಿ ಒಂದು ವೃತ್ತಕ್ಕೂ ಸೂತ್ರ ಇದೆ, ಪ್ರತಿ ಒಂದು ವೃತ್ತಕ್ಕೂ ಅಕ್ಷರಗಳಿದಾವೆ. ಅವುಗಳನ್ನ ನೀಟಾಗಿ ತಿಳ್ಕೊಂಡ್ರೆ ಮಾತ್ರ ಈ ವೃತ್ತಗಳನ್ನ ಹಾಕೋದಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಯಾ ವೃತ್ತ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ಇಲ್ಲೊಂದು ಸೂತ್ರ ಇದೆ, ಈ ಸೂತ್ರವನ್ನ ನೆನ್ಪಿಟ್ಕೊಳ್ಳೇಬೇಕು. ನೋಡ್ರಿ ಇಲ್ಲಿ, ಗುರು ಒಂದಾದಿಯೊಳುತ್ಪಲಂ ಗುರು ಮೊದಲ್ ಮೂರಾಗೆ ಶಾರ್ದುಲಮ ಗುರು ನಾಲ್ಕಾಗಿರಲೆಂತು ಸ್ರಗ್ದರೆ ಲಘುದ್ವಂದ್ವಂ ಗುರುದ್ವಂದ್ವಮಾಗಿರೆ ಮತ್ತೆ ಬ ಲಘುದ್ವಯ ತ್ರೀ ಗುರುವಿಂದಕ್ಕೂ ಮಹಾಸ್ರಗ್ಧರ ಹರಿಣಾಕ್ಷಿ ಲಘು ನಾಲ್ಕು ಚಂಪಕ ವಿಮಾರು ಖ್ಯಾತ ಕರ್ನಾಟಕಮಂ. ಇದ್ರದ್ದು ಅರ್ಥ ಹೇಳ್ತೀನಿ ನೋಡಿ. ಗುರು ಒಂದಾದಿಯೋಳ್ ಉತ್ಪಲಂ ಅಂದ್ರೆ ಫಸ್ಟ್ ಗುರು ಬಂದ್ರೆ ಅದು ಉತ್ಪಲಮಾಲಾ ವೃತ್ತ.
ಗುರು ಮೊದಲ್ ಮೂರಾಗೆ ಶಾರ್ದೂಲಮ, ಮೊದಲು ಗುರು ಮೂರು ಬಂದ್ರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಗುರು ನಾಲ್ಕಾಗಿರಲೆಂತು ಸ್ರಗ್ಧರೆ, ಮೊದಲು ನಾಲ್ಕು ಗುರು ಬಂದ್ರೆ ಅದು ಸ್ರಗ್ಧರ ವೃತ್ತ. ಲಘು ದ್ವಂದ್ವಂ ಗುರು ದ್ವಂದ್ವಮಾಗಿರೆ ಅಂದ್ರೆ ಲಘು ಎರಡು ಗುರು ಎರಡು ಇದ್ರೆ ಮತ್ತೇಬ ವಿಕ್ರೀಡಿತ ವೃತ್ತ. ಲಘುದ್ವಯ ತ್ರೀ ಗುರುವಿಂದಕ್ಕುಂ, ಲಘು ಎರಡಿದ್ದು ಗುರು ಮೂರಿದ್ರೆ ಮಹಾಸ್ರಗ್ಧರ ವೃತ್ತ. ಹರಿಣಾಕ್ಷಿ ಇದನ್ನ ಪದ್ಯಕ್ಕೋಸ್ಕರ ಸೇರ್ಸ್ಕೊಂಡಿದ್ದಾರೆ ಅಷ್ಟೇ. ಲಘು ನಾಲ್ಕು ಅಂದ್ರೆ ನಾಲ್ಕು ಲಘು ಇದ್ರೆ ಚಂಪಕ ಮಾಲಾ ವೃತ್ತ ಅಂತೇಳಿ. ನಿಮಗೆ ಎಸ್ ಎಲ್ ಸಿಗೆ ಎರಡು ಮೂರು ಮೇನು ವೃತ್ತಗಳನ್ನ ಕೇಳ್ಬೋದು. ಆ ಇತ್ತೀಚೆಗೆ ಬರೀ ಎರಡು ವೃತ್ತಗಳನ್ನ ಕೇಳ್ತಾ ಇದ್ದಾರೆ. ಮೊದಲು ಮತ್ತೇವ ವಿಕ್ರೀಡಿತ ವೃತ್ತನೂ ಸೇರ್ಕೊಂಡಿತ್ತು. ಆ ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ತಗೊಂಡಾಗ ನಾವು ಈ ಆರು ವೃತ್ತಗಳ ಬಗ್ಗೆನೂ ತಿಳ್ಕೊಳ್ಬೇಕಾಗತ್ತೆ. ಆದ್ರೆ ಟೆಂತ್ಗೆ ಅಂತ ಬಂದಾಗ ನಾವು ಉತ್ಪಲಮಾಲ ವೃತ್ತ ಮತ್ತೆ ಚಂಪಕಮಾಲ ವೃತ್ತವನ್ನ ನೀಟಾಗಿ ತಿಳ್ಕೊಳ್ಬೇಕಾಗತ್ತೆ. ಅವೆರಡನ್ನು ನಾವು ನೀಟಾಗಿ ತಿಳ್ಕೊಂಡ್ಬಿಟ್ರೆ, ಅವೆರಡದ್ರ ಸೂತ್ರ ನೀವು ತೀಟ ನೀಟಾಗಿ ತಿಳ್ಕೊಂಡ್ಬಿಟ್ರೆ ಆ ನೀವು ಮೂರಕ್ಕೆ ಮೂರು ಮಾರ್ಕ್ಸ್ಗಳನ್ನ ಆರಾಮಾಗಿ ತಗೋಬೋದು. ಈಗ ಬೇರೆ ಎಲ್ಲೂ ಕೊಡಲ್ಲ ನಿಮಗೆ, ಪದ್ಯಗಳಲ್ಲಿ ಇರೋ ಅಂತಹ ನಿಮಗೆ ಇರೋ ಅಂತಹ ಪದ್ಯಗಳಲ್ಲೇ ನಿಮಗೆ ಅದನ್ನ ಕೊಡ್ತಾರೆ. ಆ ಇವಾಗ ಉದಾಹರಣೆಗೆ ಆ ಕೆಮ್ಮೆನೆ ಮೀಸೆ ಒತ್ತೆನೆ ಮತ್ತೆ ಆ ಇನ್ನೊಂದಿದೆಯಲ್ಲ ಛಲಮೆನೆ ಮೇರೆ, ಅದ್ರಲ್ಲಿ ಕಂದ ಪದ್ಯನೂ ಬರುತ್ತೆ, ಚಂಪಕಮಾಲ ವೃತ್ತ ಬರುತ್ತೆ, ಉತ್ಪಲಮಾಲ ವೃತ್ತ ಬರುತ್ತೆ. ಆಮೇಲೆ ಆ, ವೃಕ್ಷ ಸಾಕ್ಷಿ ಪಾಠದಲ್ಲಿ ಕೂಡ ಉತ್ಪಲಮಾಲ ವೃತ್ತವನ್ನ ನಾವು ನೋಡ್ಬೋದು. ಆ ಆ, ಅದು ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು, ಆ ಆ ಪದ್ಯವನ್ನ ಮಾತ್ರ ಏನು ಇದಾವಲ್ಲ ಆ ಪದ್ಯಗಳ ಮೇಲೆ ನೀವು ಲಘು ಗುರು ಹಾಕೋದು ಕಲ್ತ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಈಸಿ ಆಗತ್ತೆ. ಆರಾಮಾಗಿ ನೀವು ಲಘು ಗುರು ಹಾಕೋದು, ಅಕ್ಷರ ಡಿವೈಡ್ ಮಾಡ್ಕೊಳ್ಳೋದು, ಮತ್ತೆ ಹೇಗೆ ಡಿವೈಡ್ ಮಾಡ್ಕೋಬೇಕು ಅಕ್ಷರವನ್ನ, ಆಮೇಲೆ ಆ ಅಕ್ಷರಕ್ಕೆ ಯಾವ ಗಣವನ್ನ ಕೊಟ್ಟಿದೀವಿ, ಬಗಣನ ಮಗಣನ, ಅದನ್ನ ನೀವು ನೀಟಾಗಿ ತಿಳ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ವೃತ್ತಗಳಲ್ಲಿ ಮೂರ್ ಮಾರ್ಕ್ಸ್ ತಗೊಳ್ಬೋದು. ಆ ಎಕ್ಸಾಮ್ ಅಲ್ಲಿ ಒಂದೇ ಲೈನ್ ಕೊಟ್ಟಿರ್ತಾರೆ, ನೀವು ಒಂದ್ ಲೈನ್ ಕೊಟ್ ಕೊಟ್ರು ಅಂತ ನೀವು ಫಿಕ್ಸ್ ಆಗ್ಬಿಡ್ಬೇಕು ಇದು ವೃತ್ತ ಅಂತ. ಆಮೇಲೆ ಯಾವ ವೃತ್ತ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ಒಂದು ಅಲ್ಲಿ ಮೇ- ಗುರು ಲಘು ಮೂರಿದೆ ಅಂತ ಹೇಳಿದ್ನಲ್ಲ, ಆ ಸೂತ್ರ ಒಂದ್ ತಿಳ್ಕೊಂಡಿರ್ಬೇಕು. ಆಮೇಲೆ ಗುರು ಒಂದಾದೇಳು ಉತ್ಪಲಂ ಇದನ್ನ ತಿಳ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಯಾವ ವೃತ್ತ ಅಂತೇಳಿ ತಿಳ್ಕೊಬೋದು. ನಾನು ಮುಂದಿನ ತರಗತಿಯಲ್ಲಿ ಒಂದೊಂದೇ ವೃತ್ತದ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ಆ, ನಮ್- ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.